ಇದೇ ಸೂಳಿ ಮನಿ ಅಂತ ತೋರಿಸಿದ ಸಂಗಯ್ಯ. ದೂರ ನಿಂತು ತೋರಿಸಿ ಹೊರಳಿ ಬಂದ ಮುಗ್ಧ ಭಕ್ತಗ. ಬಾಗ್ಲ ಕೊಲ್ಲಾಯಿತು ಸಂಗಯ್ಯ ಹೋದ ಸೂಳಿ ಮನೆಯ. ಸಂಗಯ್ಯ ಅಂತರ ಮನದಾಗ ಮಾಡಬೇಕು ಎನ್ನ ಹ್ಯಾಂಗ, ಸುಖ ಮಾಡಲಿಲ್ಲ ಬಸವಣ್ಣಪ್ಪ ಎನ್ನ. ಮೂಲ ಮಾಡಿಟ್ಟ ಕಲ್ಲ ಕಟ್ಟಿ ಅನ್ನ ಕೊರ. ಪ್ರಕಾಶದ ಬಾಕಿಗೆ ಸಂಗಹಾರ ಅವಳ ಬಳಿಗೆ ಹೋಗಿ ದಿಟ್ಟಿಸಿ ನೋಡತಾನ ಪತಿವ್ರತಿಗೆ. ಗಗನ ಚುಕ್ಕಿಯಂತೆ ಕಾಣುತ್ತಿದ್ಳು ಅವನ ಕಣ್ಣಿಗೆ. ಒಳೆ ದಿಟ್ಟಿಸಿ ನೋಡತಾನ ಆ ಎರಡು ಕುಚಗಳಿಗೆ. ಸಂಗಯ್ಯ ಸಿಟ್ಟಿಗೆ ಬಂದ ಬಸವಣ್ಣಪ್ಪಗ ಬೈತಿದ್ದ. ಎರಡು ಲಿಂಗ ಕೊಟ್ಟಾನೆ ಹೆಣ್ಣ ಮಗಳಿಗೆ, ನನಗ ಜುಲುಮಿಲಿಂದ ಒಂದೇ ಕಲ್ಲ ಕಟ್ಟೆನ ಕೊರಳಿಗೆ. ನನಗ ಜುಲುಮಿಲಿಂದ ಒಂದೇ ಕಲ್ಲ ಕಟ್ಟೆನ ಕೊರಳಿಗೆ. ನಾನು ಪಡೆದಿನಿ ಒಂದು ಲಿಂಗ, ಇವಳು ಪಡೆದ ಎರಡು ಲಿಂಗ.
ಏನ್ ಮಾಡ್ತಾಳೆ?
ನಾನು ಪಡೆದಿನಿ ಒಂದು ಲಿಂಗ, ಇವಳು ಪಡೆದ ಎರಡು ಲಿಂಗ. ನಿಜವಾದ ಶಿವಶರಣಿ ಇವಳು ಅಂದ ಮನಸ್ಸಿಗೆ. ಹೊರಳಿ ನೋಡಿದ್ರು ಒಳಗ ಹೂವಿನ ಬುಟ್ಟಿ ಬಿತ್ತು ದೃಷ್ಟಿಗೆ. ಸರಿಗೆ ನೀರ ಕಂಡು ಸಂಗಯ್ಯನವರಿಗೆ ಆನಂದ ಮನಸ್ಸಿಗೆ. ಸ್ವಚ್ಛಾಗಿ ಲಿಂಗ ತೊಳೆಯುವ ಪೂಜೆ ಮಾಡಬೇಕಂದ. ಲಿಂಗ ಎಂದು ನಂಬಿ ಬಿಟ್ಟ ಎರಡು ಕುಚಗಳಿಗೆ. ಶುದ್ಧ ಭಾವದಿಂದ ಹೂವ ಎರ್ಶನ ಎರಡು ಮಲೆಗಳಿಗೆ. ಶುದ್ಧ ಭಾವದಿಂದ ಹೂವ ಎರ್ಸಿದ ಎರಡು ಮಲೆಗಳಿಗೆ. ಶಂಭೋಹರ ಲಂಬೋಧರ ಗಂಗಾಧರ ಗೌರಿ ಹರ ಬೇಗ ಕಡಿ ಅಂತನ ಭವ ಬಾಧೆ ಎಂದಿಗೆ. ತ್ರಿಕಾಲ ಜ್ಞಾನಿ ಬಸವಣ್ಣಪ್ಪಗ ಮರೆಯೋದೆಲ್ಲ ಒಂದಿಗೆ. ಆತ ನಿಂದೆ ಎರಡು ಲಿಂಗ ನಾನು ಕಂಡಿನಿ ಸರಿಯಾಗಿ. ಪಾರ್ವತಿ ಪತಿ ಹರ ಪವಿತ್ರ ಮಾಡೋ ಪರಮೇಶ್ವರ. ಒಂದೇ ಭಾವದಿಂದ ಪೂಜಾ ನಡೆಸಿದ ಶಿರವಾಗಿ. ತಾಸ ಹೊತ್ತ ಎರಿರ ಪೂಜಾ ಮುಗಿಸಿ ಬರ್ಲಿಲ್ಲ ಬೈಲಿಗೆ. ತಾಸ ಹೊತ್ತ ಎರಿರ ಪೂಜಾ ಮುಗಿಸಿ ಬರ್ಲಿಲ್ಲ ಬೈಲಿಗೆ. ಕಲಿಯುಗ ಕಾಲ ಕೆಟ್ಟಿಲ್ರೋ, ನಿಮ್ಮ ಮನಸ್ಸು ಕೆಟ್ಟವ ಅಂತ ಹೇಳ್ತಾರ.
ಹೌದು, ಹೌದು.
ಕಲಿಯುಗ ಕೆಟ್ಟದ, ಕಲಿಯುಗ ಕೆಟ್ಟದ ಅಂತ ಹೇಳ್ತಾರ ಬಹಳ ಮಂದಿ. ಖರೆ ಕಲಿಯುಗ ಕೆಟ್ಟಿಲ್ಲ ಅದು ಕಾಲ, ಆದ್ರೆ ನಮ್ಮ ಮನುಷ್ಯರೇ ಕೆಟ್ಟಾರ ಅಂತ ಹೇಳ್ತಾರ.
ಹೌದು, ಹೌದು.
ಈ ಬಸವಣ್ಣ ಸಂಗಣ್ಣವ್ರಿಗೆ ಒಯ್ದು ಮಾತ್ರ ಸುಳಿ ಮನ್ಯಾಗ ಬಿಟ್ಟಂಗ.
ಹಾ, ಹಾ.
ಅದು ಹಿಂದೆ ಸೂರ್ ಬಾರ್ಸ್ಲಿಕ್ಕೆ ಬಂದಲ್ರಿ ಕೊಡಗ ಮರಿ ಇದು.
ಹೌದು.
ಇಂಥವ್ ಕೊಯ್ದ್ಕೆರ ಅಂತವ್ರ ಮನ್ಯಾಗ ಬಿಟ್ರಿ ಹೆಂಗ ಆತಿತ್ತು ಹಣಿ ಬರ.
ದೀಪನೇ ಆರಿಸ್ತಿದ್ರು ಅವರು ಜಲ್ದಿನೇ.
ಹೌದು, ಹೌದು.
ಅಲ್ಲ, ಸಂಗಣ್ಣವ್ರಿಗೆ ಒಯ್ದು ಬಿಟ್ಟಾನ ಅವ್ರ ಮನ್ಯಾಗ.
ಹಾ.
ಹೌದು.
ಮತ್ತ ಅವನಿಗೆ ಬಿಟ್ಟಂಗ ಇವನಿಗೂ ಒಯ್ದು ಬಿಡ್ರಿ, ಮತ್ತ ನೋಡ್ರಿ ಹೆಂಗ ಆತದ ಆಟ.
ಏ, ಕಂಡಪಟ್ಟಿ ಚಾಲೂನ ಆಗ್ಬಿಡ್ತು.
ಎರಡೂ ಕುಚಗಳನ್ನು ನೋಡಿ ಲಿಂಗ ತಿಳ್ಕೊಂಡು ಈ ಜಗತ್ತನೇ ಮಾತ್ರ ಲಿಂಗಮಯವಾಗಿ ಕಾಣ್ತಿತ್ತವು.
ಹೌದು, ಹೌದು.
ಸಂಗಯ್ಯನವರಿಗೆ.
ಈ ಜಗತ್ತೇ ಎಲ್ಲ ಹ್ಯಾಂಗ್ ಹುಟ್ಟದ ಅನ್ನೋರು ಗೊತ್ತಿಲ್ಲದಕ್ಕೆ ಹಾಪ್ ತಿಳಿದಕ್ಕೆ.
ಏ, ಹಾಪ್ ತಿಳಿದು ಗೊತ್ತಿಲ್ರಿ ಮಾಸ್ತರ.
ಹೋಗಿ ಒದರ್ಲಕತ್ತದ. ಈಗ 3 ದಿನ ಆಯ್ತು ನೋಡ್ರಿ, ಹಿಂಗೆ ಒದರ್ಲಕತ್ತಿದೆ ಅದು.
ಈಗ 2 ದಿನ ಹೋಗ್ಯಾವ್ರಿ.
ಹಾ.
ಈಗ ನಮಗೊಂದು ಸಮಸ್ಯೆ ಹೊಂಟದ್ರಿ ಮಾಸ್ತರ.
ಹೆಂಗ?
ಯಾಕಂದ್ರೆ ಇದು 12ನೇ ಶತಮಾನದಾಗ ಆಗ ಹೋಗುವಂತ ಮಾತದ.
ಹೆಂಗ?
ಇದು ಆಗೋದು ಹಾಡೋ ಪದ ರೀ.
ಹಾ.
12ನೇ ಶತಮಾನ ಆಗೋದೇ ಅದ.
ಹೌದು.
ಇದು ಸುಳ್ಳು ಅನ್ನಕ್ ಬರಲ್ಲ.
ಬರಂಗಿಲ್ಲ.
ಇದೇ 12ನೇ ಶತಮಾನದಾಗ ಯಾವ ಮುದನೂರು ಗ್ರಾಮದವ.
ಹಾ, ಯಾರು?
ಘಟಿವಾಳಯ್ಯ ಶರಣ.
ಹೌದು, ಹೌದು.
ಅವ್ರ ಹೆಂಡತಿಗೆ ಟರ್ರ ಅಂತ ಕಾಲ ಮೇಲೆ ಕಾಲಿಟ್ಟು ಹರಿದಾನವ ಒಂದ್ ಕಾರಣಕ್ಕ.
ಹೌದು, ಹೌದು, ಹೌದು.
ಅಂತ ಸುಮಾರು ಹೇಳ್ತೀನಿ, ಅವನಿಗೆ ಗಂಟು ಬಿದ್ದು.
ಹಾ.
ಇವ ಅಪಾರವಾದ ಭಕ್ತಿ ಬಸವಣ್ಣನ ಮ್ಯಾಲ.
ಹೌದು.
ಎಲ್ಲಿ ದಾಸೋಹ ನಡೀತದ ಅಲ್ಲಿ ಪ್ಲೇಟ್ ಎತ್ತವ ಇವ.
ಹೌದು.
ತಾಡ್ತಾವ ಇವ.
ಹಾ.
ಅಂತವ್ನಿಗೆ ಹೆಂಡತಿ ಬಹಳ ಸುಮಾರು ಸಿಕ್ಕಾಳ.
ಹಾ, ಹಾ, ಹಾ.
ಆ ಘಟಿವಾಳ ಎಂದು ಯಾಕಂದ್ರೆ 18 ಪುರಾಣ, ನಾಲ್ಕು ವೇದಗಳು, ಆರು ಶಾಸ್ತ್ರ ಓದ್ಕೊಂಡವ ಸೂರ್ಯನ ಮನುಷ್ಯ ಹಣ ಮಾಸ್ತರ.
ಹೌದು. ಭಾಳ ಶಾಣೆ ಅನ.
ಯಾಕಂದ್ರೆ 18 ಪುಟ ಅವ, 11ನೇ ಸಂಖ್ಯೆ ಅದ ನೋಡ್ರಿ, ಎಲ್ಲ ಹೇಳ್ತಾನ. 2 ದಿನ ಆಗ್ಯಾವ ಈಗ.
ಹಾ, ಹಾ.
ಈ ಘಟಿವಾಳ ಏನ್ ಮಾಸ್ತರ, ಸಂಜೆ 4ರ ತನ ತಾಯಿ ತಂದೆ ಯಾರು, ಇವೆರಡು ಇದು ಇಟ್ಟೇ ಹೇಳಿ.
ಹಾ.
ಸಂಜೆ 4ರ ತನ.
ತಾಯಿ ತಂದೆ.
ತಾಯಿ ತಂದಿನೇ ಹೇಳಿ, ಬೇರೆ ವಿಷಯನೇ ಬೇಡ.
ಏ ಇಲ್ಲ, ಬೇಡ. ನಮ್ಮ ಹೆಣ್ಮಗಳಿಗೆ ಅವ ಕಾಲ್ ಮ್ಯಾಗಿಟ್ಟು, ಕಾಲ್ ಮ್ಯಾಗಿಟ್ಟು ಒಂದು ಕಾಲ್ ಕೈಯಾಗ ಹಿಡಿದು ಮಾತ್ರ ಸೀಳಿ ಇಲ್ಲ ತಿಳ್ಕೊಂಡು ಸಿದ್ಧಾಂತ ಮಾಡ್ಬೇಕವ.
ಏ, ಸೀಳೇನ್ರಿ ಅಂತ ಹೇಳ್ತಾನೆ, ಸೀಳೇನ.
ಹಾ, ಸಿಳ್ಯಾನ.
ಹಾ ಹಾ ಹಾ.
ಎರಡು ಭಾಗ ಮಾಡಿ ಕೊಟ್ಟನ.
ಹಾ.
ಅಂತ ಕೊಟ್ಟವ ಯಾರು?
ಹಾ.
ಘಟಿವಾಳಯ್ಯ ಶರಣ.
ಹೌದು ಹೌದು.
ಅವನ ತಾಯಿ ತಂದೆ ಹೆಸರು ನಾಲ್ಕತ್ನಾರ ಹೇಳು, ಬೇಕಾ ಐದತ್ನಾರ ಹೇಳು, ನೋಡ ಮೇಲೆ ಹೇಳ್ತಿ.
ಹಾ ಹಾ.
ಯಾಕಂದ್ರೆ 18 ಪುರಾಣ, 6 ಶಾಸ್ತ್ರ, 4 ವೇದಗಳು.
ಹಾ.
ಆ ಸಂಖ್ಯೆದಾಗ ನೋಡ್ರಿ, ಈ ಸಂಖ್ಯೆದಾಗ ನೋಡ್ರಿ.
ಹ್ಞೂ.
ಇದು ಯಾಕಂದ್ರೆ ಈ ಕಡೆ 12ನೇ ಶತಮಾನದಿಂದ ಕೇಳ್ತೀವಿ ನಿಂಗೆ ನಾ.
ಎಲ್ಲಪ್ಪ ಕಂಡಪಟ್ಟಿ ನುಕ್ಪಾಟ ಅವನಿಗೆ.
ಹಾ ರೀ.
ಆರು ಶಾಸ್ತ್ರ ವೇದಗಳು ಎಲ್ಲ ಕಂಡಪಟ್ಟಿ ನುಕ್ಪಾಟ ಅವನಿಗೆ.
ಹುಷಾರಿದಾನ. ಹಾ.
ಹಾ ಹಾ, ಅದೇ ಆಯ್ತಾರ ಓದಲ್ಲ ಸಾಲಿ. ಈ ಸ್ವಾಮಾರ ಮಗಾರ ಓದವಲ್ಲವ, ಅವನ್ ಸಾಲಿ ಆಯ್ತಾರ ಮುಗ್ದದ.
ಹಾ. ಅಲ್ಲ.
ಹೌದು.
ಹಾ, ನಡೀಲ್ರಿ ಮಾಸ್ತರ.
ಅದಕ್ಕೊಬ್ಬ ಶಾಣೆ ಮನುಷ್ಯ ಗಂಟು ಬಿದ್ದತ್ತ.
ಹಾ ಹಾ.
ಏನು ಕೇಳ್ತಿದ್ದ ಅದು ಕೇಳಿದ್ದೆಲ್ಲ ಸುಳ್ಳೆ ಮಾಡವತ್ತವ.
ಹೌದಲ್ರಿ ಮಾಸ್ತರ.
ನೀ ಏನು ಹೇಳ್ತಿದ್ದ ಸುಳ್ಳು ಮಾಡ್ತೀನಿ ನಾ ಅಂತ ತಿಳ್ಕೊಂಡು ಗಂಟು ಬಿದ್ದಾವ.
ಹಾ ಹಾ.
ಗಂಟು ಬೀಳಲ್ಲ ನಾ ಅಂದೆ ಅವನಿಗೆ, ನಾವೊಂದು ಮಾತು ಹೇಳ್ತೀನಿ ತಮ್ಮ, ನೀ ಸುಳ್ಳು ಮಾಡ್ತೇನೋ ಅಂದೆ ನಾ.
ಹೌದು, ಏನು?
ಅವಾಗ ಅವ, ಏ ಯಾಕಾಗಲಕ್ಕ ನಾ ಸುಳ್ಳು ಮಾಡ್ತೀನಿ ಅಂದವ.
ಹೌದು ಹೌದು.
ನಾ ಏನಂದೆ ಅವನಿಗೆ, ನೀ ನಿಮ್ಮ ಅಪ್ಪ ಹುಟ್ಟಿಲತ್ತೀನಿ, ಇದಕ್ಕೆ ಏನಂತಿ ಅಂದೆ ನಾ.
ಹಾ. ಹೌದು.
ಆದ್ರೂ ಹುಟ್ಟಿನಂದ್ರ ಅಲ್ಲಿನೂ ಬೀಳ್ತಾನ ಮಗ, ಸುಳ್ಳು ಹೇಳಕ್ ಬರಂಗಿಲ್ಲಲ್ಲ.
ಹಾ.
ಅದಕ್ಕೆ ಇದ್ರ ಹಣಿ ಬರ್ ಹಿಂಗ ಆಗ್ತದ್ರಿ. ಏನ್ ಹೇಳ್ತೀರಿ ಅದು ಸುಳ್ಳೆ ಮಾಡ್ತೀನಿ ನಾವು. ಮತ್ತವ ಇದು ಹೆಂಗ್ ಸುಳ್ಳು ಮಾಡ್ತಾನ್ರಿ, ನಿಮ್ಮ ಅಪ್ಪಗೆ ನೀವು ಹುಟ್ಟಿಲತ್ತೆ ಅಂತೀನಿ ನಾನು, ಇದಕ್ಕೆ ಏನಂತೀವೋ ಅಂದ ನಾ.
ಏ ಹೌದಲ್ರಿ ಮಾಸ್ತರ. ಹಾ.
ಅಂದಾಗ ಅವ ಸುಳ್ಳು ಹೆಂಗ್ ಮಾಡಕ್ ಬರ್ತದ, ಕರನೇ ಅಪ್ಪ ಹುಟ್ಟಿನಿ ಅಂದ ಅವ.
ಏ ಮಾಡಕ್ ಬರಲ್ರಿ. ಅಚಾನಕ್ ಮಾದ ಅಂತ ತಿಳ್ಕೊರಿ.
ಹಾ.
ನಡಿ ಮಗನ ನಿಮ್ಮ ಅಪ್ಪೆಲ್ಲ ತೋರ್ಸಂತ ಅವಾಗ ಗಂಟೆ ಬೀಳ್ತಾನ.
ಹಾ.
ಆ ಬಾ ಬಿರಿ ಅದ ಇದು ಮಾತ.
ಮಗಳಿಕಿ ಎಲ್ಲಿ ಪೇಚ್ನ ಸಿಕ್ಕಿಲ್ಲಿನ ಸಿಕ್ಕನು ಮಗಳ.
ಹಾ ಹಾ. ನೋಡಮೇ ಹೇಳ್ತಾನ ಗಡಿ ಒಳಗೆ ತಾಯಿ ತಂದೆ ಹೆಸರು.
ಹಾ ಹಾ.
ಹಚ್ಚ ಮಾಸ್ತರ್, ಯಾರಿಗೆ ಹಚ್ಚಿ ಹಚ್ಚಿ ನೀ ಫೋನ.
ಹಾ ಹಾ ಹಾ.
ಹಾ, ನೋಡಮ್ಮಿ.
ಅದಕ್ಕ ಹಿಂಗಿರ್ತಾವ ವಿಷಯಗಳು.
ಹಾ
ಅನಂತ ಶಿವಶರಣರೆಲ್ಲ ಏನ್ ಮಾಡ್ಯಾರ, ಯಾವ ನಮ್ಮ
ಹಾ, ಏನ್ ಮಾಡ್ಯಾರಿ ಮಾಸ್ತರ? ಯಾರೇ ಹಚ್ಚಲೇಕ ಅವ್ರು ಹಾಲಡೆ ಶಿವಪ್ಪ ಹಚ್ಚಲೇಕ, ನಮ್ ಗುರುಗಳಿಗೆ ಗಂದೇವಡಿ ಮಾಸ್ತರ್ಗೆ ಹಚ್ಚಲೇಕ, ಯಾರೇ ಹಚ್ಚಲೇಕ, ನಾಲ್ಕೈದು ತನ ಹೇಳಿ.
ಹಾ ಹಾ ಹಾ.
ಹಾ ಹಾ.
ಕಾಜಾ ಬಂದೇ ನಮಾಜ್ ಯಾವ ಕಿಸ್ತಿ ನಮ್ಮ ಕಾಜಾ ಏನದಲ್ಲ,
ಹಾ.
ಬಸವಣ್ಣ.
ಖಾಜಾ ಅಜ್ಮೀರ್ ಖಾಜಾ.
ಹಾ.
ಇವ್ರು ಮೊದಲು ಎಲ್ಲಿದಿಂದ ಬಂದಾರ?
ಎಲ್ಲಿಂದ ಬಂದಾರಿ ಮಾಸ್ತರ?
ಬಗ್ದಾ ಬಿಟ್ಟು ಮಾತ್ರ ಇಲ್ಲಿಗೆ ಬಂದಾರ.
ಹೌದ್ ಹೌದು.
ಅವ್ರು ಸುರಿಗೆ ಬಂದಾಗ ಏನ್ ಹೇಳಿದ್ರು?
ಹಾ, ಏನ್ ಹೇಳ್ಯಾರಿ?
ಮನ್ಯಾಗೆ ದೇವ್ರದಾರ ಅಂದಿದ್ರಲ್ಲ ಅವರು.
ಹೌದ್ ಹೌದ್ ಹೌದು.
ಮನಿ ಬಿಟ್ಟು ಹೋದವ್ರದಿಂದ ಜಗತ್ತಿ ಉದ್ಧಾರ ಆಗ್ಯದ.
ಅವರು ನಮ್ಮ ದೇಶವನ್ನು ಬಿಟ್ಟು ಬ್ಯಾರೆ ದೇಶದ ಬಂದಾರ, ಮನೆ ಬಿಟ್ಟೆ ಬಂದಾರ.
ಹಾ. ಮನಿ ಬಿಟ್ಟೆ ಬಂದಾರ ಅವ್ರು ಹೊರಗ. ಮನ್ಯಾಗ ಸುಖ ಇತ್ತ ಮನ್ಯಾಗ ಇರ್ತಿದ್ರ ಅಲ್ಲೇ.
ಅಲ್ಲೇ ಇರ್ಬೇಕಾಗಿತ್ತಲ್ರಿ ಮಾಸ್ತರ. ಇಂಥವು ಹಲವಾರು ಈಗ ನಮ್ಮ ಭಾರತದೊಳಗೆ ಇಷ್ಟೆಲ್ಲ ಶಿವಸೇನೆಯರು ಆರು ಹೋಗ್ಯಾರ.
ಬಾಳ ಮನುಷ್ಯನ್ರಿ ಎಲ್ಲ. ಹಾ.
ಅವ್ರೆಲ್ಲ ಮನೆ ಬಿಟ್ಟು ಕಲ್ಯಾಣಕ್ಕೆ ಯಾಕೆ ಹೋಗ್ಯಾರ?
ಹಾ ಹಾ ಹಾ.
ಅಲ್ಲೇ ತಮ್ಮ ತಮ್ಮ ಸೇವೆ ಮಾಡಿ ತಮ್ಮ ಮನೆಗೆ ದೇವ್ರ ಹುಡುಗ ಸಿಗ್ಬೇಕಾಗಿತ್ತು.
ಮನ್ಯಾಗ ಸುಖ ಸಿಗ್ಬೇಕಾಗಿತ್ತಲ್ಲ.
ಮನ್ಯಾಗ ಸುಖ ಸಿಗಂಗಿಲ್ಲ ಮಾಸ್ತರ.
ಅದಕ್ಕೆ ಇವು ಏನಂದಿದ್ದು, ಮನ್ಯಾಗೆ ದೇವ್ರದಾರ ಮನ್ಯಾಗೆ ದೇವ್ರದಾರ ತಿಳ್ಕೊಂಡು ಹಾಪ ತಲೆ ಕೆಟ್ಟಿತ್ತಲ್ಲ ಅವ್ರಿಗೆ.
ಹಾ ಹೌದ್ ಹೌದು.
ಮನಿ ಬಿಟ್ಟು ಹೋದವ್ರದಿಂದ ಈ ಜಗತ್ತೇ ಎಲ್ಲ ಉದ್ಧಾರ ಆಗ್ಯದ.
ಹಾ.
ಮನ್ಯಾಗಿದ್ದವ್ರದ್ದು ಎಂದಾರ ಆಗ್ಯದ ಅನ್ನೋದು.
ಏ ಮನ್ಯಾಗ ಇದ್ದವ್ರದ್ದು ಆಗಿಲ್ಲ ಮಾಸ್ತರ.
ಹಾ.
ಹಾ.
ಮನ್ಯಾಗಿದ್ದು ಒಂದು ಸಂಜೆ ಕಡೆ ಒಂದು ನಾಲ್ಕೈದು ಬ್ರ್ಯಾಂಡಿ ಹೊಡೆದು ಸಿಕ್ಕಂಗ ಏನೋ ಚರಂಡಿ ದಂಡಿಗೆ ಬಿದ್ದವ್ರದ್ದು ಏನಾರ ಜಾತ್ರೆ ಆಗ್ಲಕತ್ತದೇನ್ರಿ?
ಹಾ. ಏ ಆಗಂಗಿಲ್ರಿ ಮಾಸ್ತರ.
ಆಗಂಗಿಲ್ಲ.
ಹಾ.
ಜಗತ್ತದೊಳಗ ಯಾರು ಈ ಜಗತ್ತದೊಳಗ ಕುಲಕೋಟಿಗಳಿಗೆಲ್ಲ ಉದ್ಧಾರ ಮಾಡ್ಕೋತ ಬಂದಾರಲ್ಲ, ಅಂಥವ್ರದೇ ಮಾತ್ರ ಜಾತ್ರೆ ನಡೆದದ.
ಏ ಹೌದು ಹೌದಲ್ರಿ ಮಾಸ್ತರ.
ಈಗ ನಮ್ಮ ಸುಚಲಪ್ಪ ದೇವ್ರು ಇಲ್ಲಿಗೆ ಬರ್ಬೇಕಾದ್ರೆ ಹೆಂಗ್ ಬಂದಾನ?
ಹಾ, ಹೆಂಗ್ ಬಂದಾರ್ರಿ?
ಮೊದಲು ಬಂದು ಇಲ್ಲಿ ಮಾದೇವಪ್ಪನ ಗುಡಿಯಾಗ ಒಂದು ಮಾತ್ರ ವಸ್ತಿ ಮಾಡ್ಯಾನ.
ಹೌದ್ ಹೌದು.
ವಸ್ತಿ ಮಾಡ್ಯಾನ. ಎಲ್ಲಿ ಕಾಶಿ ಒಳಗೆ ಒಬ್ಬ ಭಕ್ತ ಭೇಟಿ ಆಗಿದ್ರ ಅವ.
ಹೌದ್.
ಭೇಟಿ ಆದಾಗ ಅವನಿಗೆ ಏನ್ ಹೇಳ್ದವ, ನಾ ಭೇಟಿ ಆಗಿನ ಅಂತ ತಿಳ್ಕೊಂಡು ಮೈಂದ್ರಿಗೆ ಅವ್ರಿಗೆ ಹೇಳ್ಬೇಡ ನೋಡಿ ಅಂತ ಹೇಳಿದ ಅವ.
ಹೌದ್.
ಅಂದ್ರೂ ಸಹಿತ ಅವ ಏನು ಮಾಡ್ದ, ಬಾಯಾಗ ಮಾತು ನಿಂದಿರ್ಲಿಲ್ಲ ಅವನಿಗೆ. ಮೈಂದ್ರಿಗೆ ಅವ್ರಿಗೆ ಹೇಳಿಬಿಟ್ಟು ನನಗೆ ಇಂತಲ್ಲಿ ನಮಗೆ ಸುಚಲಪ್ಪ ಭೇಟಿ ಆಗಿದ್ದ ಅಂತ ತಿಳ್ಕೊಂಡು ಹೇಳ್ಯಾನ.
ಹಾ.
ಹೇಳಿದಕ್ಕಾಗಿ ಅವನ ಮನಿತಾನ ಏನಾಗ್ಯದ ಈಗ?
ಹಾ, ಏನಾಗ್ಯದ್ರಿ ಮಾಸ್ತರ?
ಅಂಶ ಕಂಡಾಗ ಹೋಗ್ಯದ ಅವನ ಮನಿನೇ ಎಲ್ಲ ಪೂರನೇ.
ಹೌದ್ ಹೌದ್.
ಅದಕ್ಕ ಶರಣರದು ತಿಳಿಲಿಕ್ಕೆ ಬರಂಗಿಲ್ಲ, ಶರಣರ ಆಟ ಗೊತ್ತಾಗಂಗಿಲ್ಲ.
ಹೌದ್.
ಯಾಕಂದ್ರೆ ತಿಳಿಯುವುದೇ ಶಿವಶರಣರ ಮಹಿಮಾ. ಪರಿಪರಿ ಪಾಪದ ನರಕುರಿಗಳಿಗೆ ಹೆಣ್ಣಿನ ರೂಪ ಕಣ್ಣಿಲ್ಲ ಕಂಡು ಸಣ್ಣಾಗುವ ನಮ್ಮಂತ ಕುನ್ನಿ ಜನರಿಗೆ ತಿಳಿಯದಪ್ಪ ಶಿವಶರಣರ ಮಹಿಮಾ ಅಂತ ಹೇಳ ನಾವು.
ಹೌದ್ ಹೌದ್ ಹೌದ್.
ಕಾಶಿ ಒಳಗೆ ಭೇಟಿ ಆದಾಗ ಏನ್ ಹೇಳ್ಯಾನವ?
ಹಾ, ಏನ್ ಹೇಳ್ರಿ?
ಯಾರಿಗೆ ಹೇಳಬೇಡ ತಾಕೀತ್ ಮಾಡ್ಯಾನ ಕೆರವ.
ಹಾ.
ಮಾಡಿದ್ರು ಈ ಮಗ ಹೇಳ್ಯಾನ. ಹೇಳ್ಯಾನಪ್ಪ ಅಂತಂದ ಕೂಡಲೇ ಅದು ಮುಂದೆ ಸರ್ವನಾಶ ಆಗೋದು ಕಾಲ ಬಂದದ.
ಹೌದ್ ಹೌದ್ ಹೌದ್.
ಅದಕ್ಕಾಗಿ ಇಲ್ಲಿ ಏನಾಗ್ತದ ಮುಂದ?
ಹಾ, ನಡೀಲ್ರಿ ಮಾಸ್ತರ.
ಪಾರ್ವತಿ ಪತಿ ಹರ ಪವಿತ್ರ ಮಾಡ ಪರಮೇಶ್ವರ, ಒಂದೇ ಭಾವದಿಂದ ಪೂಜಾ ನಡೆಸಿದ ಶಿರವಾಗಿ ತಾಸ ಹೊತ್ತ ಎರಿರ ಪೂಜಾ ಮುಗಿಸಿ ಭಕ್ತಿಲ
ಬೈಲಿಗೆ.
ಬಸವಣ್ಣಪ್ಪ ಹೋದ ಅಲ್ಲಿಗೆ ನೋಡಿ ಸಂಗನಿಗೆ ನಿಜವಾದ ಭಕ್ತ ಇವನೇ ಇವನೇ ಅಂದಾನು. ಅವನ ಮಸ್ತಕ ಮೇಲ ಹಸ್ತ ಇಟ್ಟು ಆತಗ ಅಪ್ಪಿಕೊಂಡ. ಈತನು ಮನದ ಆಶಿ ಇಲ್ಲದ ದುಡುಕಿ ಕಾಶಿ ಪತಿಯ ಭಕ್ತರು ಇವಳೇ ಅಂದ, ಇವಳೇ ಅಂದ. ಆಶಾ ಪಾಶಗಳದಕಿ ಭೋಗದ ಭ್ರಮೆಯವರು ತಾ. ಆ ಬಾಲಿ ಸಂಗಯ್ಯ ಬಂದ ಪಾದಕ ಬುದ್ಧ ಬಸವನಪ್ಪಗ ಬಿಡ್ಯಾರಿ ಮೋಕ್ಷವ, ಬಿಡ್ಯಾರ ಮೋಕ್ಷವನು. ಆಶೀರ್ವಾದ ಮಾಡಿ ಇಬ್ಬರಿಗೆ ಮುಕ್ತಿ ಮಾರ್ಗ ತೋರ್ಷ. ಸಾವಿರಕ್ಕೊಬ್ರು ಶರಣರ ಹಾರ, ನೂರಕ್ಕೊಬ್ರು ನಿಜ ನಡೀತಾರ.
ಹೌದ್.
ಪುಣ್ಯದ ಫಲ ಅಡಿಗಿ ಹೋಯಿತು ಕಲಿಯುಗ ಬಂದಾಗ. ಕೂಸ ಭೀಮಸಿಂಗನ ಕವಿ ಸಕ್ರಿ ಹಾಲ ಕೊಡದಂಗ ಆಸ ಮದರಿಯಾದ ನನ್ನ ಗುರುವಿನ ಜಾಗ.
ಜಾಗ
ಹಂಗಂತ ಮನದಾಗ ಮಾಡಬೇಕು ಇನ್ನ ಹೆಂಗ ಸುಖ ಮಾಡಲಿಲ್ಲ ಮೌನ ಮಾಡಿ ಇಟ್ಟಲಿಂಗ ಕತ್ತಿಯನ್ನ.
ಮಾಡಲಿಲ್ಲ ಬಸವಣ್ಣಪ್ಪನಾಗ.
ಬೇರೆ ಹಚ್ಚು, ಬೇರೆ
ಕೊಡುವುದಿಲ್ಲ.
ಬೇರೆ ಹಚ್ಚು ಲಾಸ್ಟಿಗೆ ಅದು. ಬಂಜಿ ಮಗ ಒಬ್ಬ ಬಹಾದೂರ ಹೊರಟಿದ, ಬಂಜಿ ಮಗ ಒಬ್ಬ ಬಹಾದೂರ ಹೊರಟಿದ ಭವ ಎಂಬ ಬಾಜರಕ ಬಾಯಿ ಮುಚ್ಚಿ ಒಬ್ಬ ಬೈತಿದ್ದ ಅವಾಗ ಅಲ್ಲಂದವ ಮೂರ್ಖ.
ಏ ಬಂಜಿ ಮಗ ಬಾಬಾ ಬಹಾದೂರ ಹೊರಟೇನ, ಬಂಜಿ ಮಗ ಬಾಬಾ ಬಹಾದೂರ ಹೊರಟೇನ, ಭವಯಮ ಬಾಜರಕ ಬಾಯಿ ಮುಚ್ಚಿ ಬಾಬಾ ಬೈದಿರ ಅವಾಗ ಅಲ್ಲ ನವ ಮೂರ್ಖ.
ಏನ್ ಹೇಳ್ತಾಂತಮ್ಮ ಕವಿ?
ಏನ್ ಹೇಳ್ತಾರ್ರಿ?
ಹಂಗೆ ಭಕ್ತಿ ಸಾರನು ನಡಿಬೇಕು, ಹರದೇಶಿ ನಾಗೇಶನು ನಡಿಬೇಕ್ರಿ.
ಏ ಊಟಕ್ಕೆ ಉಪ್ಪಿನಕಾಯಿ ಬೇಕಲ್ರಿ ಮಾಸ್ತರ.
ಹೆಣ್ಮಗಳರ ಬಂಜದಾಳ, ಮಗ ಮಾತ್ರ ಬಹದ್ದೂರ್ ಅದಾನ ಅಂತ ಹೇಳ್ತಾನ ಕವಿ.
ಹಾ ಹಾ ಹೌದು ಹೌದು.
ಬಂಜಿ ಮಗ ಒಬ್ಬ ಬಹದ್ದೂರ್ ಹೊರಟಿದ ಭವ ಎಂಬ ಬಾಜರಕ ಬಾಯಿ ಮುಚ್ಚಿ ಒಬ್ಬ ಬೈತಾನ ಅವಾಗ ಇಲ್ಲಂದವ ಮೂರ್ಖ ಅಂತ ಹೇಳ್ತಾರ.
ಹಾ ಹೌದಲ್ರಿ ಮಾಸ್ತರ. ಜನ ಶಾಂತ ರೀತಿಯಿಂದ ಕಾಪಾಡ್ರಿ, ಯಾಕಂದ್ರ
ಬಹಿರಂಗದೊಳಗೆ ಮಾತ್ರ ಗಂಡಿಲ್ಲಾರ್ದೆ ಹಡಿಲಾಕ ಬರಂಗಿಲ್ಲ.
ಏ ಬರಂಗಿಲ್ಲಲ್ರಿ ಮಾಸ್ತರ.
ಮತ್ತೆ ಇಲ್ಲಿ ಕವಿ ಏನ್ ಹೇಳ್ತಾನ?
ಹಾ ಏನ್ ಹೇಳ್ತಾನ್ರಿ?
ಇವ್ರು ಹೊಟ್ಟಿಲ್ಲ ಮಕ್ಳು ಇದ್ದಿದ್ದಿಲ್ಲ ಅಂದ್ರೆ ಇವ್ರು ಕೆಟ್ಟ ಹಣಿ ಬರದ.
ಹಾ ಹಾ
ಯಾರ್ದು ಹುಡುಗೆಲ್ಲ ನೋಡ್ಲಕ್ ಚಲೋ ಅದು, ಏನ್ ಮಾಡೋದು ಕೆಟ್ಟ ಬಂಜಿದ ಅವನವನ. ಮುಂಜಾನೆ ಅದು ಕೂಡಲೇ ಬಂಜಿ ಮುಖ ನೋಡಬಾರ್ದು.
ಹೌದ್ ಹೌದು
ಇದು ಹಡಿಲಾರ ಹೆಣ್ಮಗಳು ಎಲ್ಲರೂ ಹೊಂಟಿರ್ಬೇಕು.
ಗಣಪವ್ವ
ಗಣಪವ್ವ ಈ ಗಣಪವ್ವ ಎಲ್ಲರೂ ಹೊಂಟಿರ್ಬೇಕು.
ಹೌದು ಹೌದು.
ಹೋಗುದ್ರೊಳಗಾಗಿ
ಪರ್ಸವ.
ಒಂದ್ ಐದಾರು ಮಂದಿ ಹೆಣ್ಮಕ್ಳು ಕೂಡಿಕೆರೆ ಅವರು ಎಲ್ಲಿಗೆ ಹೊಂಟಿರ್ತಾರ?
ಹಾ ಎಲ್ಲಿಗೆ ಮದಿಗೆ ಹೊಂಟಾರಿ? ಮದಿಗೆ.
ಅವ್ರು ಇವ್ರಕ್ಕಿಂತ ಕೆಂಪಗಿರ್ತಾರ.
ಹೌದ್ ಹೌದಲ್ರಿ ಮಾಸ್ತರ.
ಅವರು ಏನಂತಾರ,
ಹಾ
ಏನಂತಾರಿ?
ಆ ಎಲ್ಲಿಗಾರ ಲಗ್ನಕ್ಕಾರ ಹೊಂಟಿರ್ತಾರ, ಚಲೋ ಕೆಲ್ಸಕ್ಕೆ ಹೊಂಟಿರ್ತಾರ.
ಹೌದ್ ಹೌದು.
ಇದು ದರಿದ್ರ ಹೆಣ್ಮಗಳು ಹಡಿಲಾರ ಹೆಣ್ಮಗಳು ಹೊಂಟಿತ್ತಪ್ಪ ಎದುರಿಗೆ ಅಂದ್ರ ಆಕಿ ನೋಡಿದ ಕೂಡಲೇ ಇವು ಏನಂತ ಹೆಣ್ಮಕ್ಳು, ಯಾವ ಗೊಡ್ಡಿ ರಾಂಡಿ ಎದುರಿಗೆ ಬಂದಳೆ, ಯಾವ ನಮ್ಮ ಕೆಲಸನೇ ಆಗಲ್ಲ ನಡ್ರಿ ತಿರುಗತ್ತಾರ.
ಏನಂತಾರ್ರಿ? ಏನಂತಾವ್ರಿ? ಇವ್ರು ಇವ್ರೇ.
ಇವ್ರ ಹೆಣ್ಮಕ್ಳೇ ಇವ್ರಿಗೆ.
ಹೌದ್ ಹೌದು.
ಆ ಮತ್ತ ಅವರು ಹೆಣ್ಮಕ್ಳೇ, ನೀನು ಹೆಣ್ಮಗಳೇ.
ಏ ಅಂತಾರಲ್ರಿ. ಹಾ
ಇದು ತೆಳಗಿಂದ ಹೇಳಕತ್ರಪ್ಪ ನೀವೆಲ್ಲ ವಾಹಿನಿ.
ಹಾ ಹಾ
ಇವ್ರ ಮ್ಯಾಗ ಸಹಿತ ಚಲೋ ಇಲ್ಲ, ಒಂದಕ್ಕೊಂದು ಹೆಣ್ಮಕ್ಳು ಒಂದ್ ಜುಗ ಇಲ್ಲ ಇವು.
ಹ್ಯಾಂಗ
ಜನ ಮುಂದಕ್ಕೆ ಬರ್ರಿ ನೀವು.
ಆ,
ಹಾ ಹಾ.
ಸರಿ.
ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ಇವ್ರದು ಕೆಟ್ಟ ಬದಮಾಸ್ರೆ.
ಹಾ, ಪಾರ್ವತಿ. ಹ್ಯಾಂಗ?
ಕೆಳಗೆ ಅನುಷ ಇದ್ದಳು, ಆಕಿಗೆ ಸಹಿತ ನೋಡಿ ಸೇರಿಲ್ಲ ಇವರು.
ಹಾ. ಅನಿಶುವಾಗ ಏನ್ ಮಾಡ್ಯಾರ?
ಹೋಗಿ ಗಂಡದಾರಿ ಕಳಿಸ್ರು ಕೆಳಗೆ,
ಏನತ್ತ?
ಮಾನ ಬಾಳ ಭಂಗ ಮಾಡತ್ತಿ.
ಇವತ್ತು ಮಾನ ಮಾಡ್ಬಾರಿ ಅಂತ.
ಯಾರು ಹೇಳಿದ್ರ ಅವ್ರಿಗೆ ಮಾನಭಂಗ ಮಾಡತ್ತೇಳಿ?
ಇವರೇ.
ಮೂರು ಮಂದಿ. ಆಕಿನಕ್ಕಿಂತ ಮೊದಲು ಯಾರು ಹೇಳಿದ್ರ ಅವ್ರಿಗೆ?
ಎಲ್ಲ ಅವ್ರಿಗೆ ಹೇಳ್ತಾರಲ್ಲ.
ಹೇಳ್ತಾರ. ಯಾರಿಗೆ? ಪಾರ್ವತಿ ಮತ್ತು ಲಕ್ಷ್ಮೀ ಸರಸ್ವತಿ ಮೂರು ಮಂದಿಗೆ ಹೇಳ್ದವ್ರು ಯಾರು?
ಹಾ.
ನಾರದ.
ನಾರದ ಮಹರ್ಷಿ.
ಹೌದು.
ಸಂಚಾರ ಮಾಡ್ಕೋತ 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 ಹೋದ. ಭೂಲೋಕದೊಳಗ ಅನಸೂಯನಂತ ಪತಿವ್ರತ ಹೆಣ್ಣು ಮಗಳ ಈ ಜಗತ್ತದೊಳಗೆ ಯಾರೂ ಇಲ್ಲ ಅಂತೇಳಿ ವರ್ಣನೆ ಮಾಡಿದ ಕೈಲಾಸದೊಳಗ.
ಹೌದು. ಹೌದು ಹೌದು.
ವರ್ಣನೆ ಮಾಡುವಂಥದ್ದು ಇದು ಮೂರು ಮಂದಿ ಕಿವಿಗೆ ಬಿತ್ತು. ಯಾರಿಗೆ?
ಯಾರಿಗ್ರಿ ಮಾಸ್ತರ?
ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಮೂರು ಮಂದಿ ಕಿವಿಗೆ ಬಿತ್ತು.
ಹೌದು ಹೌದು.
ನಾವು ಜಗತ್ತದ ಒಡೆಯನಾದಂತ ಭಗವಂತನ ಹೆಂಡತಿ ಇದೀನಿ ನಾನು.
ಹೌದು.
ಪಾರ್ವತಿ ನನ್ನ ಹೆಸರಿವ ಕೊಂಡಾಡಲಾಗ್ಯಾನ. ಏಕೋಚಿತ್ ಒಂದು ನರಮನುಷ್ಯ ಯಾರು? ಅನುಸೂಯ.
ಹೌದು ಹೌದು.
ಅಂತಕ್ಕಿದ್ ಮಾತ್ರ ಭೂಲೋಕದೊಳಗಿರುವಂತ ಹೆಣ್ಮಗಳು ಒಬ್ಬಾಕಿ ಹೆಣ್ಮಗಳು ವರ್ಣನೆ ಇವ ಮಾಡ್ಲಕತ್ತಾನಂದ್ರ ನಾವು ಇದ್ದು ಉಪಯೋಗ ಏನದ? ನಾವು ಜಗತ್ತೇ ಆಳುವಂತವ್ರು ಹೆಂಡ್ರ ನಾವು.
ಹೌದು ಹೌದು.
ಹೌದು.
ನಮ್ಮಂತವ್ರು ಮಾತ್ರ ವರ್ಣನೆ ಮಾಡೋದಲ್ಲ ಏನ, ಏಕೋಚಿತ್ ಒಂದು ಹೆಣ್ಮಗಳು ಮಾತ್ರ ವರ್ಣನೆ ಮಾಡ್ತಾನ ಇವ ಅಂತ ತಿಳ್ಕೊಂಡು
ಸ್ವರ್ಗದಾಗ ಸಹಿತ ವಾಣಿ ನಡೀತು ಇದು ಅನುಷ ಇದು.
ಅವ್ರ ಮೂರು ಹಚ್ಚಿಗಿಟ್ಟು ಬಿತ್ರಿ ಮೂರು ಹೆಂಗಸರಿಗೆ, ಪಾರ್ವತಿ, ಲಕ್ಷ್ಮಿ, ಸರಸ್ವತಿ.
ಹೌದಪ್ಪ.
ಅವಾಗ ಹೋಗಿ ಮಾತ್ರ ತಮ್ಮ ತಮ್ಮ ಗಾಣದರಿಗೆ ಮಾತ್ರ ಊದ್ಲಕ್ ಚಾಲೂ ಮಾಡಿದ್ರು.
ಏನ್ ಹೇಳ್ತಾರ್ರಿ?
ಪರಮಾತ್ಮ ಪಾರ್ವತಿ ಅಂದಳು, ಈಗಿಂದ ಈಗ ಮಾತ್ರ ನೀವು ಭೂಲೋಕದಾಗ ಹೋಗ್ಬೇಕು, ಹೋಗಿ ಮಾತ್ರ ಆಕಿಂದ ಏನಲ್ಲ ಪತಿವ್ರತ ಧರ್ಮ ನೀವು ಹಾನಿ ಮಾಡಿ ಬರ್ಬೇಕಂತ ತಿಳ್ಕೊಂಡು ತೆಳಗ್ ಕೊಟ್ಟು ಕಳಿಸಿದ್ರು.
ಹೋಗ್ಬೇಕು. ಹೌದಪ್ಪ.
ಹೌದು ಹೌದು.
ಏನ್ ಮಾಡ್ತಾವ್ರಿ ಅಡ್ಡು ಬಂದು ಮೂರು ಬಂದು.
ತೆಳಗ ಬರ್ಬೇಕಾದ್ರ ಕಾರಣ ಯಾರು? ಮೂರು ಮಂದಿ ಹೆಣ್ಮಕ್ಳೇ ಕಾರಣದಾರ.
ಹೌದಪ್ಪ.
ಹೌದು ಹೌದು.
ಹೆಣ್ಮಕ್ಳು ಹೆಣ್ಮಕ್ಳು.
ಹೆಣ್ಮಕ್ಳದಿಂದ ಹೆಣ್ಮಕ್ಳು ಮಾನ ಹೋಗ್ಯಾರ ಖರೆ, ಗಂಡಸರಿಂದ ಹೆಣ್ಮಕ್ಳು ಮಾನ ಹೋಗಿಲ್ಲ.
ಹೌದಪ್ಪ.
ಜಗತ್ತದೊಳಗ ಮೊದಲು ಇವ್ರು ಮೂರು ಮಂದಿ ತಪ್ಪು ಮಾಡ್ಯಾರ.
ಹಾ.
ತಪ್ಪು ಮಾಡ್ಯಾರ.
ಅದಕ್ಕೆ ಇಲ್ಲಿ ಕವಿ ಏನ್ ಹೇಳ್ತಾನ? ಬಂಜಿ ಮಗ ಒಬ್ಬ ಬಹದ್ದೂರ ಹೊರಟಿದ ಭವ ಎಂಬ ಬಾಜರ್ಕ, ಬಾಯಿ ಮುಚ್ಚಿ ಒಬ್ಬ ಬೈತಾನ ಅವಾಗ ಇಲ್ಲಂದವ ಮೂರ್ಖ.
ಹೌದು ಹೌದು.
ಅದಕ್ ಮತ್ತೇನ್ ಹೇಳ್ತಾರ?
ಹಾ, ನಡೀಲ್ರಿ ಮಾಸ್ತರ.
ಗೊಡ್ಡ ಆಕಳ ಒಂದು ಕೊಣಗಾರ ಮೈತಿತ್ತು ಕಾಡ ಅಡವು ಹೊಕ್ಕ. ಏ ದೊಡ್ಡ ದೊಡ್ಡ ಪಂಡಿತರು ದೊಡ್ಡರಾದ್ರು ಹತ್ತಲೆಲ್ಲ ಲೆಕ್ಕ. ಹುಡ್ಡ ಹೂಡಿ ಕೊಡ ತಟ್ಟಿ ಬಿದ್ದರೇನು, ಹುಡ್ಡ ಹೂಡಿ ಕೊಡ ತಟ್ಟಿ ಬಿದ್ದರೇನು, ಕುರುಡ ನೋಡಿ ಬಾಯಿ ಮುಚ್ಚಿ ಒಬ್ಬ ಬೈತಿ.
ನಕ್ಕಾರ ಬೈದಿದ ಮಗ ಅಲ್ಲ ಮೂಲಕ. ಏ ಬಂಜಿ ಮಗ ಬಂಜಿ ಮಗ ಬಾದುರ ಹೊರಟಿದ ಭವ ಎಂಬ ಬಾಜರಕ ಬಾಯಿ ಮುಚ್ಚಿಕೊಂಡು ಬೈದಿದ ಮಗ ಅಲ್ಲ ಮೂರ್ಖ.
ಬಂಜಿ ಮಗ ಒಬ್ಬ ಬಹಾದೂರವ, ಬಂಜಿ ಮಗ ಒಬ್ಬ ಬಹದ್ದೂರ ಹೊರಟಿದ, ಬಂಜಿ ಮಗ ಒಬ್ಬ ಬಹದ್ದೂರ ಹೊರಟಿದ ಭವ ಎಂಬ ಬಾಜರಕ, ಬಾಯಿ ಮುಚ್ಚಿ ಒಬ್ಬ ಬೈತಿ.
ಬೈದಿದ ಮಗ ಅಲ್ಲ ಮೂರ್ಖ. ಬಂಜಿ ಮಗ ಬಾದುರ, ಏ ಬಂಜಿ ಮಗ ಬಾದುರ ಹೊರಟಿದ ಭವ ಎಂಬ ಬಾಜರಕ ಬಾಯಿ ಮುಚ್ಚಿಕೊಂಡು ಬೈದಿದ ಮಗ ಅಲ್ಲ ಮೂರ್ಖ.
ಮೂರಾಗ ಕಲ್ಲೊಂದು ಹರ್ಕೊಂಡು ನಡೆದಿತ್ತು ಉಪರಾಟಿ ಪಶ್ಚಿಮಕ. ಮೂರು ರಶಿ ಮ್ಯಾಗ ದಾರಿ ತಪ್ಪಿತೋ ಎದರಿಂದ ಯಾವುದಕ್ಕ.
ಓ ಇರಿವಿ ಕಂದರ ಚಲಿ ಹೊಳಿ ಹಳ್ಳ ತುಂಬ್ಯಾದ ಮುಳುಗಿ ಮೂರು ಲೋಕ. ನೀರಾಗ ಕಲ್ಲೊಂದು ಹರ್ಕೊಂಡು ನಡೆದಾದ ಉಪರಾಟಿ ಪಶ್ಚಿಮಕ.
ಹೇಳವ ಭಕ್ತಿ
ಮೂರೂರು ಸೀಮ್ಯಾಗ ದಾರಿ ತಪ್ಪಿತು, ಮೂರೂರು ಸೀಮ್ಯಾಗ ದಾರಿ ತಪ್ಪಿತು.
ಏ ನಡುವೆ ದಿಕ್ಕ ಬಂಜಿ
ಎದುರು ಯಾವ ಬಾಯಿ ಮುಚ್ಚಿ ಒಬ್ಬ ಬೈತಿದ ಮಗ.
ಏ ಬಂಜಿ ಮಗ ಬಾದೂರ ಹೊರಟಿದ ಬಂಜಿ ಮಗ ಬಾದೂರ ಹೊರಟಿದ ಭವ ಎಂಬ ಬಾಜರಕ ಒಂದೇ ಬೈದಿದ ಅವಾಗ ಅಲ್ಲ ಮೂಲಕ
ಬಂಜಿ ಮಗ ಒಬ್ಬ ದೂರ ಹೊರಟಿದ, ಬಂಜಿ ಮಗ ಒಬ್ಬ ಬಹದ್ದೂರ ಹೊರಟಿದ ಭವ ಎಂಬ ಬಾಜರಕ ಬಾಯಿ ಮುಚ್ಚಿ ಒಬ್ಬ ಬೈತಿದ ಮಗ.
ಅಲ್ಲ ಮೂಲಕ ಬಂಜಿ ಮಗ ಏ ಬಂಜಿ ಮಗ ಬಾದೂರ ಹೊರಟಿದ ಭವ ಎಂಬ ಬಾಜರಕ ಬಾಯಿ ಮುಚ್ಕೊಂಡು ಬೈದಿದ ಅವಾಗ ಅಲ್ಲ ಮೂಲಕ.
ಅದಕ್ಕೇನ್ ಹೇಳ್ತಾರ ತಮ್ಮ?
ಹಾ, ಏನ್ ಹೇಳ್ತಾರ್ರಿ?
ಇರುವೆ ಕಂದಲ ಚಲಿ ಹೊಳಿ ಹಳ್ಳ ತುಂಬಿ ಮುಳುಗಿ ಮೂರು ಲೋಕ.
ಹಾ ಹಾ
ನೀರಾಗ ಕಲ್ಲೊಂದು ಹರ್ಕೊಂಡು ನಡೆದಾದ ಉಪರಾಟಿ ಪಶ್ಚಿಮಕ್ಕ.
ಹೌದ್ ಹೌದ್
ನೀರ್ ಈ ಕಡೆ ಹರಿತೈತ, ಕಲ್ಲು ಈ ಕಡೆ ಹರಿತೈತ.
ಹೌದ್ ಹೌದಲ್ರಿ ಹೇಳ್ತಾರ.
ಮೂರೂರು ಸೀಮ್ಯಾಗ ದಾರಿ ತಪ್ಪದ, ಈ ಎದುರಿಗಿರುವಂತ ದಿಕ್ಕು ಯಾವದತ್ತ ಕೇಳ್ತಾನ ಕವಿ.
ಹೌದು
ಇದು ಮಾತು ಬಹಳ ಸೂಕ್ಷ್ಮ ಅದ.
ಹೌದ್ ಹೌದು.
ತಿಳಿದವನಿಗೆ ಮಾತ್ರ
ಹಾ, ಏನ್ ಆತದ್ರಿ?
ಹಾಲಾಗ ಸಕ್ಕರೆ ಹಾಕೊಂಡು ಕುಡ್ದಂಗ ಆಗ್ತದ.
ಹೌದು ಹೌದು ಹೌದು.
ತಿಳಿಯಲ್ದವನಿಗೆ.
ಇದು ತಿಳಿಲಾರ್ದಂತ ಇಂಥ ಅಜ್ಞಾನಿಗಳಿಗೆ ಏನ್ ಆಗ್ತವ?
ಎಲ್ಲಪ್ಪ ಇದ್ರ ತೋಡಿ ಬಿಡಿಸ್ಕೊಡ್ತಾರ ತೋರಿ, ಇದ್ರ ಉತ್ತರ ಹೇಳ್ತಾರ ಅವರು.
ಏ ಅವ್ರ ಅವನಿಗೆ ಹಾ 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 ಹಾ
ಏನ್ ಅವ್ರದೇ ಭಾಷಣ ಹೇಳ್ಕೊತ ನಿಂತು ಬಿಡ್ತಾರೋ, ಉದ್ರಿ ಭಾಷಣ. ಇದ್ರ ಪೂರ ಆನ್ಸರ್ ಸರಿಯಾಗಿ ಕೊಡ್ರಿ.
ಏ, ಕೊಡ್ತಾರ ಕೊಡ್ತಾನ್ರಿ.
ಅದಕ್ಕೆ ಮತ್ತೇನ್ ಹೇಳ್ತಾರ?
ಹಾ.
ಏ ಬಂಜಿ ಮಗ ಒಬ್ಬ ಬಹದ್ದೂರ ಹೊರಟಿದ, ಬಂಜಿ ಮಗ ಒಬ್ಬ ಬಹದ್ದೂರ ಹೊರಟಿದ ಭವ
ಭವ ಎಂಬ ಬಾಜರಕ ಬಾಯಿ ಮುಚ್ಕೊಂಡು ಬೈತಿದ ಅವಾಗ ಅಲ್ಲ ನವ ಮೂರ್ಖ. ಏ ಬಂಜಿ ಮಗ ಬಾಬಾ ಬಹಾದೂರ ಬಂಜಿ ಮಗ ಬಾಬಾ ಬಹಾದೂರ ಹೊರಟಿದ ಭವ ಎಂಬ ಬಾಜರಕ ಬಾಯಿ ಮುಚ್ಕೊಂಡು ಬೈತಿದ ಅವಾಗ ಅಲ್ಲ ನವ ಮೂರ್ಖ.
ಕಲಿ ಬೋಳಿಸಿಕೊಂಡು ಗುಳ್ಳಿಂದ ಮುತ್ತೈದಿ ಬರ್ತಾಳ ಅನುಭವಕ. ಹೊಳಕಿ ಹಾರಿಗೆ ತುಳುಕಿ ಖಾಲೆ ಆಯ್ತು, ತುಳುಕಿ ಆಯ್ತು ಮೊಕ್ಕ. ಹೇಳವರು ಕೇಳವರು ಉಳಿದವರಿಲ್ಲ, ಹೇಳವರು ಕೇಳವರು ಉಳಿದವರಿಲ್ಲ, ಹೋಗಿ ಉಳಿದ ಉಳಿದ ಬಳಿಕ.
ಆ ಬಾಯಿ ಮುಚ್ಕೊಂಡು ಬೈತಿದ ಅವಾಗ ಅಲ್ಲ ನವ ಮೂರ್ಖ. ಏ ಬಂಜಿ ಮಗ ಬಂಜಿ ಮಗ ಬಾಬಾ ಬಹಾದೂರ ಹೊರಟಿದ ಭವ ಎಂಬ ಬಾಜರಕ ಬಾಯಿ ಮುಚ್ಕೊಂಡು ಬೈತಿದ ಅವಾಗ ಅಲ್ಲ ನವ ಮೂರ್ಖ.
ಬಂಜಿ ಮಗ ಒಬ್ಬ ಬಹದ್ದೂರ, ಬಂಜಿ ಮಗ ಒಬ್ಬ ಬಹದ್ದೂರ ಹೊರಟಿದ, ಬಂಜಿ ಮಗ ಒಬ್ಬ ಬಹದ್ದೂರ ಹೊರಟಿದ ಭವ ಎಂಬ ಬಜರಕ ಬಾಯಿ ಮುಚ್ಚಿ ಒಬ್ಬ.
ಬೈತಿದ ಅವಾಗ ಅಲ್ಲ ನವ ಮೂರ್ಖ. ಬಂಜಿ ಮಗ ಬಾಬಾ ಬಂಜಿ ಮಗ ಬಾಬಾ ಬಹಾದೂರ ಹೊರಟಿದ ಭವ ಎಂಬ ಬಾಜರಕ ಬಾಯಿ ಮುಚ್ಕೊಂಡು ಬೈತಿದ ಅವಾಗ ಅಲ್ಲ ನವ ಮೂರ್ಖ.
ಬಹಾದೂರವ.
ಏ ಒಂಬತ್ತ ಬಿಂದುದ ಹರ್ತಿ ಮಗ ಒಬ್ಬ ಪ್ರತಿಬಿಂಬದೋಳು ಹೊಕ್ಕ. ಅಂಬಾಗ ನಂಬಿದ ಹೊಂಬರ ದಂಡೆಲ್ಲ ನಾಶ ಮಾಡ್ಯಾನ ಚೊಕ್ಕ. ಏ ಶಂಬೋರಿ ನಂಬರ ಕ್ರಿಮಿಗಿ ಬೆಂಕಿ ಹಚ್ಚಿ, ಶಂಬೋರಿ ನಂಬರ ಕ್ರಿಮಿಗಿ ಬೆಂಕಿ ಹಚ್ಚಿ ಪಡೆದು ಕೊನೆ ಸಿಕ್ಕ.
ಬಾಯಿ ಮುಚ್ಕೊಂಡು ಬೈದಿದ ಮಗ ಅಲ್ಲ ಮೂರ್ಖ. ಬಂದಿ ಮಗ ಏ ಬಂದಿ ಮಗ ಬಾಬಾ ಬಾದರ ಹೊರಟಿದ ಭವ ಎಂಬ ಬಾಜರಕ.
ಬಹಾದೂರವ.
ಬಾಯಿ ಮುಚ್ಕೊಂಡು ಬೈದಿದ ಮಗ ಅಲ್ಲ ಮೂರ್ಖ.
ಸಂಧಿಗೊಮ್ಮ ಅಂದವಾಡಿಯ ಬಿರುದ ಹೊಂದಿ ಹಾಡ್ರ ಚೊಕ್ಕ. ನಂದಿವಾನರ ಚಯ್ಯ ಜಟ್ಟಿಂಗ ಅಮಿನ ಸಾಧು ಸ್ಥಳಕ. ಏ ಕಂದ ಕವಿಗಾರ ಗೈವೀಷ ಹೊಂದಿದ, ಕಂದ ಕವಿಗಾರ ಗೈವೀಷ ಹೊಂದಿ ಬ್ರಹ್ಮಾನಂದ ಪದಕ.
ಬಾಯಿ ಮುಚ್ಕೊಂಡು ಬೈದಿದ ಮಗ ಅಲ್ಲ ಮೂರ್ಖ. ಏ ಬಂದಿ ಮಗ ಬಾಬಾ, ಏ ಬಂದಿ ಮಗ ಬಾಬಾ ಬಾದೂರ ಹೊರಟಿದ ಭವ ಎಂಬ ಬಾಜರಕ. ಬಾಯಿ ಮುಚ್ಕೊಂಡು ಬೈದಿದ ಮಗ ಅಲ್ಲ ಮೂರ್ಖ. ಬಂದಿ ಮಗ ಬಾಬಾ ಬಾದೂರ ಹೊರಟಿದ, ಬಂದಿ ಮಗ ಬಾಬಾ ಬಾದೂರ ಹೊರಟ ಭವ ಎಂಬ ಬಾಜರಕ.
ಬಂದಿ ಮಗ ಒಬ್ಬ.
ಬಾಯಿ ಮುಚ್ಕೊಂಡು ಬೈದಿದ ಮಗ ಅಲ್ಲ ಮೂರ್ಖ. ಆ.